ಅಮ್ಮ, ಯಾಕೇನು ಇಷ್ಟೊತ್ತಾದ್ರೂ ಏನು ಶಬ್ದನೇ ಬರ್ತಿಲ್ಲಲ್ಲಮ್ಮ, ಅವಳಿಗೇನೂ ಆಗಿಲ್ಲ ಅಂತೀಯ? ಏನ ಕಣೆ, ನನಗೂ ಅದೇ ಹೆದರಿಕೆ ಆಗ್ತೈತೆ. ಎಲ್ಲ ಹಂಗೆ ನಿಗರ್ಕಂದು ಹೋದ್ಲ ಏನ ಏನೋ ಏನವ, ನನಗೂ ಭಯ ಆಗ್ತೈತೆ ಕಣೆ. ಏನಾತೋ ಏನೋ, ಏನು ಸುದ್ದಿನೇ ಇಲ್ಲ. ಅಮ್ಮ, ಏನಾರ ಆದ್ರೆ ಏನು ಮಾಡೋದಮ್ಮ? ದೇವ, ಏನಾರ ಜೀವಕ್ಕೆ ಏನಾರ ಆತು ಅಂದರೆ ನಿನ್ನ ತಮ್ಮ ಬಿಡ್ತಾನೆ ನಿನ್ನನ್ನು. ನಾವೇನು ಮಾಡಿವಿ ಅಂತಂದು ಹೇಳಿದ್ರೆ ತಗ, ಅವ್ನಿಗೆ ಜೋರು ಮಾಡಿದ್ರೆ ಆತು. ಹೆಸ್ರೆಂಗ್ಸು ನಾವು ಹಿಂಗೆ ಮಾಡಬಾರ್ದಾಯ್ತೇನವ. ಯಾಕೋ ಒಂಥರ ಸಂಕಟ ಸಂಕಟ ಆಗ್ತೈತೆ ನನಗೂ, ನಾನು ತಪ್ಪು ಮಾಡಿಬಿಟ್ನೇನೋ ಅಂತ. ಏನೋ ಮದುವೆ ಆಗಿ ಬಂದಿದ್ದ ಅತ್ಲಾಗೆ ಹಂಗೆ ಸುಮ್ಮನಿದ್ದಿದ್ರೆ ಆಗದವ. ಸುಮ್ಮನಿರಮ್ಮ, ನನ್ನನ್ನು ಎದುರಿಸ್ಬೇಡ. ಇಷ್ಟ ತನಕ ಸುಮ್ಮನಿದ್ದು ನೀನೀಗ ನೀನು ಎದ್ರಕನದಲ್ದೆ ನನ್ನನ್ನು ಎದುರಿಸ್ತದೀಯ. ನನಗೂ ಭಯ ಆಗ್ತೈತೆ, ಯಾಕಾರ ಹಾಕೊಟ್ನೋ ಏನೋ ಅಂತ. ಹೋಗಿ ಒಳಗೋಗಿ ನೋಡ್ಕೊಂಬರೋ. ತಡಿ ನೋಡ್ತೀನಿ. ಎಲ್ಲಿಗೆ? ರೂಮಾಗೂ ಕಾಣ್ತಿಲ್ಲ, ಅಡುಗೆ ಮನೆಗೂ ಕಾಣ್ತಿಲ್ಲ, ಎಲ್ಲೋದ್ಲಪ್ಪ? ತಡಿ, ಇತ್ಲಾಗೇನಾರ ಅದಾಳೇನು ನೋಡ್ಕೊಂಬರ್ತೀನಿ. ಈಕಿ ಹೋದಳು, ಅತ್ಲಾಗೆ ಹೋದ್ಲು. ಆಕಿನೇನು ಹುಡ್ಕೊಂಬರಕ್ಕೆ ಹೋದ್ಲ, ಏನು ಮಾಡಕ್ಕೆ ಹೋದ್ಲ? ಇತ್ಲಾಗೂ ಇಲ್ಲಲ್ಲ, ಎಲ್ಲೋದ್ಲೇನ? ಫಸ್ಟ್ ಹೋಗಿ ಅಮ್ಮಗೆ ಹೇಳ್ತೀನಿ. ಹಾಗೆ ವಾತ್ಲ ನಾನಾರ ನೋಡೋಣ ಎತ್ಲಾಗ ಹೋದ್ಲ ಏನ. ಮಾಡೋ ತನಕ ಮಾಡಿ ಅದ್ರ ಸಾಯಂಗ ಆಗ್ಬಿಟ್ಟೈತಿ. ಅಲ್ಲೇ ಹೋಗಿದ್ದೆ ಇಷ್ಟ ತನಕ, ಎಷ್ಟ ತನಕ ಹೋಗೋದು? ಏ ನೀನು ನೋಡು, ನಿನ್ನ ಸೊಸೆ ಎಲ್ಲೂ ಇಲ್ಲ, ರೂಮಾಗೂ ಇಲ್ಲ, ಅಡುಗೆ ಮನೆಗೂ ಇಲ್ಲ, ಇತ್ಲಾಗೂ ಇಲ್ಲ. ಏನೇ ಹೇಳ್ತದೀಯಾ? ಹ್ಞೂ, ನಾನೇನು ಸುಳ್ಳು ಹೇಳ್ತದೀನಾ? ನೀನೇ ಬೇಕಾದ್ರೆ ಹೋಗಿ ಹುಡ್ಕ. ಒಳಗೆ ಹುಡ್ಕ ಬಂದಿಯಲ್ಲ, ಎಲ್ಲೂ ಇಲ್ಲ ಅಂತೀಯಲ್ಲ, ಹೊರಗರ ಹೋಗಿ ನೋಡೋಣ ಬಾ. ಹ್ಞೂ, ನಡಿ ನಡಿ, ಹೋಗಿ ನೋಡೋಣ. ಅಮ್ಮ, ಆಕೆಗೆ ಏನೂ ಆಗಿರಲ್ಲ ನಮ್ಮ? ಹೆಂಗೆ ಗೊತ್ತೇ, ಒಂಚೂರು ಹಾಕು ಅಂದರೆ ಸುರಿದ್ಬಿಟ್ಟೆ. ತೆಗಿ ಅಂತ ಅಂದ್ರುವ ಇರ್ಲಿ ತಗ, ಏನಾಗಲ್ಲ ಅಂತ. ಮಾಡೋ ತನಕ ಮಾಡಿ ಎಲ್ಲ ನನ್ನ ಮೇಲೆ ಹಾಕು. ನಡಿ, ಹೊರಗರ ನೋಡ್ಕೊಂಬರೋಣ. ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡೋಗಿದ್ದೀನಿ ನಿನ್ನೇನ, ಮತ್ತೆ ಹೆಂಗಾಗಿದಾವ ನೋಡಿ, ಎಷ್ಟೋಕಂದು ಎಲೆ ಉದ್ರಿದಾವೆ. ಆ ಶಿವಾಜಿಗರ ಹೇಳ್ಬೇಕು, ನೀರು ಬಿಡು ಸರಿಯಾಗಿ ಶಿವಾಜ, ಗಿಡ ಎಲ್ಲ ಹಾಳಾಗ್ತವೆ ಅಂತ.
ತುಳಸಿ, ಏನು ಮಾಡ್ತಿದ್ದಿ ತುಳಸಿ ಇಲ್ಲಿಗೆ ಗಿಡದ ಹತ್ರ ಬಗ್ಗಿ?
ನೋಡ್ರಿ, ಆ ಶಿವಾಜಿಗರ ಹೇಳ್ಬೇಕನ್ರಿ ಸರಿಯಾಗಿ ನೀರು ಬಿಡು ಅಂತ. ನಿನ್ನೇನೆ ಎಲ್ಲ ಎಲೆ ಕಿತ್ತಾಕ್ ಹೋಗಿನಿ, ಓಸು ಮತ್ತೆ ಎಲೆ ಉದ್ರಿದಾವ್.
ಯಾಕೆ ನೀನು ಬಗ್ಗಿದೀಯಾ? ಹೊಟ್ಟೆಗೊಂದು ಮಗು ಹಿಡ್ಕೊಂಡು ಎದ್ದಿದ್ಕ. ಆ ಥರ ಎಲ್ಲ ಬಗ್ಗೆ ಎಲ್ಲ ಕೆಲಸ ಮಾಡಬೇಡ ಅಂತ ಹೇಳಿದ್ದೀನಿ ನಿನಗೆ.
ಸುಮ್ಮನಿರು, ಏನಾಗಿತ್ತು ನನಗೆ? ಇನ್ನೂ 3 ತಿಂಗಳೂ ಆಗಿಲ್ಲ, ಬಗ್ಬೇಡ ಅಂತಾರೆ ಇವ್ರು.
ಅವ್ವ, ಹೊಟ್ಟೆಗಿರೋದು ನನ್ನ ಮಗು. ನೀನು ನನ್ನ ಮಗನ ನಡ್ಕೊಡೋ ತನಕ ನಾನು ಹೇಳ್ದಂಗೆ ಕೇಳು. ಆಮೇಲೆ ನೀನು ಎಷ್ಟರ ಕೆಲಸ ಮಾಡು.
ಸರಿ, ಅವಾಗಿನ ಕಾಲದಾಗೆಲ್ಲ ಕುತ್ಕಂಡೆ ಎಲ್ಲರೂ ಅಡಿಯಾರೇನ್ರಿ? ಎಲ್ಲ ಸೌದೆ ತರೋದು, ಸಗಣಿ ಎತ್ತಾಕೋದು, ಎಮ್ಮೆ ಹೊಡ್ಕೊಂಡು ಹೋಗೋದು ಎಲ್ಲ ಮಾಡೋದಂತ ಅವಾಗಿನ ಕಾಲದಾಗ. ನೀವು ಗಿಡದ ಎಲೆ ಕೀಳ್ತದೀನಿ.
ನಿನಗೆ ಗೊತ್ತಿಲ್ಲ ಕಣ್ ತುಳಸಿ, ನೀನು ಆರಾಮಾಗಿರ್ಬೇಕು ನನಗೆ. ನಡಿ ನಡಿ ನಡಿ, ರೆಸ್ಟ್ ತಗ ನಡಿ.
ಏನು ರೆಸ್ಟ್ ತಗನದ್ರಿ ನೀವಂತ್ರು? ಒಳಗೆ ಅಡುಗೆ ಮಾಡಿ ಬಿಸಿಗೆ ಎಲ್ಲ ಬೆಂದಂಗಾತು, ಸೆಕೆ ಅಂದ್ರೆ ಸೆಕೆ. ಅದಕ್ಕೆ ಹೊರಗೆ ಬಂದೆ ಗಾಳಿ ತಗನನ ಅಂತ. ಈ ಎಲೆಗಳೆಲ್ಲ ನೋಡಿ ಒಂಥರ ಬೇಜಾರಾತು. ನಿನ್ನೇನೋ ತೆಗ್ದಾಕಿ ಮತ್ತೆ ಹೆಂಗೆ ಒಣಗಿದವಲ್ಲಪ್ಪ ಅಂತ ದುಂಡ್ಗಾಕಿಲ್ಲ ಶಿವಾಜಿನರ ತೆಗ್ದಾಕುತ್ತೆ ಅಂತ ತೆಗ್ದಾಕ್ತಿದೀನಿ. ಶಿವಾಜಿಗೆ ಹೇಳ್ಬೇಕು ಕ್ಲೀನಾಗೆ ಎಲ್ಲ ಕ್ಲೀನ್ ಮಾಡು ಅಂತ.
ಹ್ಞೂ, ನಡಿ ನಡಿ, ನಾನು ಹೇಳ್ತೀನಿ ಎಲ್ಲ ಕ್ಲೀನ್ ಮಾಡೋಕ್ಕೆ. ನೀನು ನಡಿ, ಸ್ವಲ್ಪ ಹೊತ್ತು ಮಕ್ಕಂದಿದ್ರೆ ರೆಸ್ಟ್ ತಗ. ಅಡುಗೆ ಮಾಡಬೇಡ ಅಂದ್ರೂ ಮಾಡಿದೀಯ.
ರೀ, ನಿಮ್ಮ ಅಕ್ಕರೇನು ಆಗಾಗ್ಲ ಬರ್ತಾರೇನ್ರಿ? ಅವ್ರು ಬಂದಾಗ ಚೆನ್ನಾಗಿ ನೋಡ್ಕೊಂಡು ಕಳಿಸ್ಬೇಕು. ನೀವಂತ್ರು ಏನಾಗಿದೆ ಅಂತ ನನಗೆ ಹಿಂಗೆ ಮಾಡ್ತಿದ್ದೀರಾ?
ನೀನು ಪ್ರೆಗ್ನೆಂಟ್ ಕಣೇ.
ಹ್ಞೂ, ಪ್ರೆಗ್ನೆಂಟು ಅಂತ 24 ಗಂಟೆ ಮಕ್ಕಂದಿದ್ರೆ ಹೊಟ್ಟೆ ಕೊಯ್ಸ್ಕೊಂಬರ್ಬೇಕಾಗುತ್ತೆ.
ಅವ್ವ, ಏನಾರ ಆಗಲಿ, ನೀನು ರೆಸ್ಟ್ ತಗ. ನಿನ್ನ ಮಗು ಹುಟ್ಟಿದ ಮೇಲೆ ನೀನು ಏನಾರ ಕೆಲಸ ಮಾಡ್ಕ. ಮಗು ನನ್ನ ಕೈಯಾಗ ಕೊಡು, ನೀನು ಕೆಲಸ ಮಾಡ್ಕ.
ಏ, ಮಾವರೋಗಿ 3 ದಿವಸ ಹತ್ಕಂಡ್ರಿ, ಬಂದೇ ಇಲ್ಲ. ಒಂದು ಫೋನ್ ಮಾಡಾರ ವಿಚಾರಿಸ್ರಿ. ವಯಸ್ಸಾಗಿತ್ತು ಅವರಿಗೆ. ಅವ್ರನ್ನ ಮನೆಗಿಟ್ಟು ನೀವೇ ಹೊಲ ತೋಟ ನೋಡ್ಕೊಂಬರಕ್ಕೆ ಹೋಗಕ್ಕೆ ಬರಲ್ಲೇನ್ರಿ? ಕಾರ್ ಐತೆ, ಎಲ್ಲ ಐತೆ, ಹೋಗೋಣ. ಸಾಯಂಕಾಲದಷ್ಟೊತ್ತಿಗೆ ಮನೆಗೆ ಬರಬೇಕು. ಪಾಪ ಮಾವನವ್ರು ಕಳಿಸ್ತೀರಿ ಬಸ್ ಹತ್ಸಿ.
ಏನು ನಡೀತೈತಿ ಎಲ್ಲ ನಮ್ಮ ಅಮ್ಮಂದು. ನಮ್ಮ ಅಪ್ಪನಂತರೂ ಅಯ್ಯೋ ಅನಿಸ್ತುತ್ತೆ ಹಂಗೆ. ಆ ತೋಟ ನೋಡಿ ಬಂದಿರಲ್ಲ ಅಲ್ಲಿಗೆ ಹೋಗು, ಈ ತೋಟ ನೋಡಿ ಬಂದಿರಲ್ಲ ಇಲ್ಲಿಗೆ ಹೋಗು. ಹಿಂಗೆ ಮಾತಾಡ್ಕಂತ ನಿಂತ್ಕಂತ ಇಲ್ಲಿ ಕೆಲಸ ಮಾಡ್ತೀಯಾ, ಏನು ಒಳಗೆ ಹೋಗಿ ರೆಸ್ಟ್ ತಗಂತೀಯಾ?
ಬರ್ರಿ, ಊಟಕ್ಕೆ ಇಡ್ತೀನಿ ಬರ್ರಿ.
ಅಕ್ಕರೆಲ್ಲ ಊಟ ಮಾಡಿದ್ರೆ? ಅಮ್ಮ, ಅಕ್ಕ ಎಲ್ಲರೂ?
ಯಾಕಂದ್ರೆ ಅವರೆಲ್ಲ ಹಾಲಲ್ಲಿ ಕುತ್ಕೊಂಡು ಮಾತಾಡ್ತಿದ್ರ, ಅದಕ್ಕೆ ನಾನು ಏನು ಮಾತಾಡ್ಸೋದು ಅಂತ ಹಿತ್ಲ ಕಡೆ ಹೋಗಿದ್ನ, ಹಂಗೆ ಹಿಂದ್ಗಡೆ ಆಸ್ ಬಂದೆ.
ಸರಿ ಸರಿ, ಅವ್ರು ಇಟ್ಕೊಂಡು ಊಟ ಮಾಡ್ತಾರೆ, ನಾನು ಹೇಳ್ತೀನಿ. ನಿನ್ನ ನಡಿ, ರೆಸ್ಟ್ ತಗ ನಡಿ.
ಮೂರು ಸತಿ ಹೇಳ್ಬಿಟ್ರೆ ನಾ ರೆಸ್ಟ್ ತಗ ರೆಸ್ಟ್ ತಗ ಅಂತ. ಬರ್ರಿ, ಊಟಕ್ಕೆ ಇಡ್ತೀನಿ, ಅವ್ರನ್ನ ಕರೆದು.
ನಾನು ಹೇಳ್ದಷ್ಟು ನೀನು ಹಠ ಮಾಡು.
ನೋಡಮ್ಮ, ಇಲ್ಲೇ ಅದಾಳಲ್ಲ, ನಾವು ಅಲ್ಲೆಲ್ಲ ಹುಡುಕ್ತೀವಿ, ಇಲ್ಲೇ ಗಂಡನ ಜೊತೆಲಿ ಅಲ್ಲೇ ಹೊಡ್ಕಂತ ನಿಂತ್ಕಂದ ತದೀನಿ. ಇವನು ಇವನು ಆಕಿನೂ ಮಾತಾಡೋದ. ಏನೇ ಮಾಡ್ತದೆ ಇಲ್ಲಿ ತುಳಸಿ? ಒಳಗೆ ಅಡುಗೆ ಮಾಡು ಅಂದ್ರೆ ಇಲ್ಲಿ ಬಂದು ನಿಂತ್ಕೊಂಡ್ಬಿಡ್ತಾಳ ಹಂಗೆ, ಒಂದು ಬದುಕು ಮಾಡಲ್ಲ. ಅತ್ತೆ, ಎಲ್ಲ ಅಡುಗೆ ಹಾತ್ಕಣಂತೆ. ನಾನು ಇಲ್ಲಿ ಹೊರಗೆ ಬಂದನಲ್ಲ, ಗಿಡ ಕೀಳಣ, ಇವು ಎಲ್ಲ ಒಣಗಿದ್ವು ಅಂತ ಕಿತ್ಕಂತ ನಿಂತ್ಕಂದೆ. ನಡೀರಿ, ಊಟಕ್ಕೆ ಇಡ್ತೀನಿ. ಹೊಟ್ಟೆಸ್ತು ಇಲ್ಲಿ ಯಾರಾರ ಸಾಯ್ಲಿ, ನೀನು ಮಾಡೋದೇ ಮಾಡು. ಊಟಕ್ಕೆ ಕರ್ದೆ ನೀನು ಎಷ್ಟೊತ್ತಾತಲೆ? 3 ಗಂಟೆ ಟೈಮ್ ಆಗಿತ್ತೆ.
ಅಮ್ಮ, ಎಲ್ಲ ಅಡುಗೆ ಮಾಡಿದಾಳ ಅಂತ ಇಟ್ಕೊಂಡು ಉಂಡ್ರಮ್ಮ. ಆಕೇನು ಮಾಮೂಲಿ ಮನುಷ್ಯನ ಬಸ್ರಿ?
ಹ್ಞೂನಪ್ಪ, ಹ್ಞೂ, ಬಸ್ರಿ. ನಾವು ಬಸ್ರಿ ಇದ್ದಾಗ ಬುತ್ತಿ ಹೊತ್ಕೊಂಡು ಹೋಗಿ ಬರಬೇಕಾರೆ ಒಂದು ಮಣ ಸೌದೆ ಹೊತ್ಕೊಂಡ್ ಬರ್ತಿದ್ವಿ ಹುಡ್ಕೊಂಡು. ಅದು ತೋಟ ಹೊಲಗೊಳಗೆ ಒಂದೊಂದು ಒಂದೊಂದು ಒಂದೊಂದ. ಯಾರು ಆಗ್ಲಿಲ್ಲದ ಬಸ್ರಿ ಆಗಿದ್ದಾಳಲ್ಲ ನೇತಿ ಸೀಮೆಗಿಲ್ದಾಳ, ಅದಕ್ಕೆ ಹಿಂಗೆ ಮಾತಾಡ್ತದೀಯ.
ಅಮ್ಮ, ಅದು ಯಾರ ಮಗು ಅಮ್ಮ? ನಮ್ಮ ಕುಡಿ, ನಮ್ಮ ವಂಶದ ಕುಡಿ. ಅದನ್ನ ಜೋಪಾನ ಮಾಡ್ಕೊಳೋದು ನಮ್ಮ ಕರ್ತವ್ಯ. ಯಾಕಮ್ಮ ಹಿಂಗೆ ಮಾತಾಡ್ತೀಯಾ?
ಅಣ್ಣ, ನಾನು ಅಡ್ದಿದ್ದೀನಿ ತೀರಾ, ನನಗೂ ಹಿಂಗೆ ಮಾಡ್ಲಿಲ್ಲಪ್ಪ ನನ್ನ ಗಂಡ. ನೀ ನಂಗೆ ಸೀಮೆಗಿಲ್ದವ್ರ ದಿನಸಿ ಮಾಡ್ತದೀಯ. ಅಯ್ಯ ಅಯ್ಯ, ನಡೀತತೆ, ಊಟಕ್ಕೆ ಇಡ್ತೀನಿ. ಏನೇನು ಚಾಡಿ ಚುಚ್ಚು ಕೊಟ್ಟೇರ ನನ್ನ ಮಗುಗೆ? ಇನ್ನು ಬರ್ತದಂಕಲೆ ಬೈಕಂತಾನೆ ಬರ್ತದ ನನಗೆ ಬಿಟ್ಟು ಕ್ಲಾಡಿ.
ಅಮ್ಮ.
ಮುಚ್ಚ ಬಾಯ್ನಾ, ನೀನು ಕೂಗಿದ ತಕ್ಷಣ ನಾನೇನು ಎದುರು ನಡಗಲ್ಲ. ರೀ ಸುಮ್ಮನಿರಿ, ನಂದೇ ತಪ್ಪು. ಅದಕ್ಕೆ ಅತ್ತೆರು ಬೈತಿದ್ದಾರೆ. ನಾನು 3 ಗಂಟೆ ಆತು ಅಂತ ಟೈಮ್ ನೋಡಲೇ ಇಲ್ಲ. ನಾನು ಹಿತ್ಲ ಕಡೆಯಿಂದ ಹಿಂಗಾಸೆ ಬಂದು ಎಲೆ ಕಿತ್ಕೊಂತ ನಿಂತ್ಕೊಂಡ್ಬಿಟ್ಟೆ. ನನ್ನ ತಪ್ಪು ಹಿಡ್ಕೊಂಡು ನೀವು ಯಾಕ್ರಿ ನಿಮ್ಮ ಅಮ್ಮಗೆ ಜೋರು ಮಾಡ್ತೀರಾ?
ಏನಾರ ಮಾಡ್ಕೊಂಡು ಸಾಯ್ರಿ, ನನ್ನ ಮಾತು ಯಾರು ಕೇಳ್ತೀರಾ ಇಲ್ಲಿ?
ಅರಿ ಮಿಟುಕ್ಲಾಡಿ, ಬಾ ಉಣ್ಣಕಿಡು. ಸರಿ ಅತ್ತೆ. ನಡಿಯಮ್ಮ, ಊಟ ಮಾಡೋಣ. ಇಲ್ಲೇ ಎಷ್ಟೋ ತನಕ ಮಾತಾಡ್ಕತ್ತ ನಿಂತ್ಕಂತೀಯ? ಬಾ, ಹೋಗು, ಎಲ್ಲ ತಟ್ಟೆಗಳೆಲ್ಲ ಜೋಡಿಸು, ಬಂದು ಕುತ್ಕೊಂತೀವಿ ಊಟಕ್ಕೆ. ಸರಿ ಅತ್ತೆ. ಈಕೆಗೆ ಏನು ಹಾಗೆ ಇಲ್ಲಲ್ಲಿ, ಕಲ್ಲಿದ್ದಂಗದಳಿ. ಆ ರತ್ನಮ್ಮ ಎಂತ ಪುಡಿ ಕೊಟ್ಲ ಕಣಮ್ಮ. ಆ ದುಡ್ಡು ಕೊಡ್ತೀಯ ಅನ್ನೋ ಆಸೆಗೆ ಈ ಇಟ್ಕಿಟ್ಟೆ ಕೊಟ್ಲ ಏನು? ಏನೇನು ಆಗಿಲ್ಲ, ಕಲ್ಲಿದ್ದಂಗದಳಮ್ಮ. ನೀವು ಅದೇ ಅನುಮಾನ ಕಣೆ. ತೀರಾ ಹೊಟ್ಟೆ ನೋವಾರ ಬಂದು ಮಗು ಹೋಗ್ತತಿ ಅಂದರೆ ಮಗುನೂ ಇಲ್ಲ ಪಗುನೂ ಇಲ್ಲ. ನಾ 1000 ರೂಪಾಯಿ ದುಡ್ಡು ಕೊಟ್ಟು ಬಂದೆ. ಏನು ಮಾಡೋದು, ಸುಮ್ಮನೆ ಬಾ ಹೋಗೋಣಂತ. ನಾಳೆ ಕಕ್ಕಿ ತಕ್ಕಿ ಸರ್ರಾಗ ಆಕಿಗೆ ಜಾಡ್ಸ್ ಬರೋಣಂತೆ. ಬಿಡ್ತೀನಿ ಆಕಿಗೆ, ಏನೂ ಆಗ್ಲಿಲ್ಲದ್ರೆ ಫಸ್ಟ್ ನಾನು ದುಡ್ಡು ಕಸ್ಕೊಂಬರ್ತೀನಿ. ಬಾ ಬಾ, ಹೊಟ್ಟಸ್ಬಿಟ್ಟಿತ್ತೆ ಉಣ್ಣಂಗಾಗನ. ಸೋನುನು ಕರಿತೀನಿ. ಫಸ್ಟ್ ನನ್ನ ಮೊಮ್ಮಗಳು ಕರಿ. ಹೊಟ್ಟಸ್ಕಂದು ಏನು ಮಾಡ್ತೈತೆ ಏನ? ಆ ಮೊಬೈಲ್ ಒಂದು ನೋಡೋದು ಕಲ್ಸ್ಬಿಟ್ಟಿರಿ ನೋಡಂಗೆ 24 ಗಂಟೆನು. ಊಟ ಬೇಡ, ಏನೂ ಬೇಡ, ಬಾ ಹೋಗೋಣ. ಅಯ್ಯೋ, ಯಾಕೇನೋ ಒಂಥರ ಹೊಟ್ಟೆ ನೋಯ್ದಂಗೆ ಆಗ್ತೈತೆ ಅಮ್ಮ. ಯಾಕೋ ಒಂಥರ ಹೊಟ್ಟೆ ನೋಯ್ತೈತಲ್ಲ.
ಹ್ಞೂ.
ಏನು ಹೇಳ್ದಿ ನೀನು ರೂಮಿಗೆ ಹೋಗಿ ಮಕ್ಕ ಅಂತ ಹೇಳಿಲ್ಲ? ನೀನು ಹಂಗೆ ಆಟ ಮಾಡಿ ಎಲ್ಲ ಹತ್ಕೋವ.
ರೀ, ಯಾಕ್ರಿ ಹಂಗೆ ಮಾಡ್ತೀರಾ? ಒಂಚೂರು ಉಣ್ಣಕ್ಕಿಟ್ಟು ಮಕ್ಕಂತೀನಿ ಬಿಡ್ರಿ.
ಎಲ್ಲ ಕೊಡು ಪಾತ್ರೆಗಳು, ನಾನು ಅಲ್ಲಿ ಇಟ್ಟು ಬರ್ತೀನಿ. ನಾನೇ ಎಲ್ಲ ಊಟ ಬಡಿಸ್ತೀನಿ. ಸ್ಥಿತಿಗೆ ನೀನೆಲ್ಲಿ ಬಗ್ಗಿ ಬಗ್ಗಿ ಊಟಕ್ಕೆ ಇಡ್ತೀಯ?
ರೀ, ಕುತ್ಕೊಳ್ರಿ, ನಾನೇ ಇಡ್ತೀನಿ. ಅಮ್ಮ, ಅಯ್ಯೋ, ಯಾಕೆ ಹೊಟ್ಟೆನೇ
ಏನಾಯ್ತು ಏನಾಯ್ತು? ಏನಾಯ್ತು ಏನಾಯ್ತು ತುಳಸಿ?
ಅಮ್ಮ, ಯಾಕೆ ಹೊಟ್ಟೆ ಭಾಳ ಹೊಟ್ಟೆ ನೋಯ್ತೈತ್ ಕಣ್ರಿ ಅಪ್ಪ, ತಡ್ಕನಕ್ಕಾಗ್ತಿಲ್ಲ.
ಏನಾಯ್ತು ತುಳಸಿ, ಯಾಕೆ?
ರೀ, ಯಾಕ ನನಗೆ ತಡ್ಕನಕ್ಕಾಗ್ತಿಲ್ಲ, ಭಾಳ ಹೊಟ್ಟೆ ನೋವು. ಅಮ್ಮ, ಅಮ್ಮ.
ಹೇಳಿದ ಮಾತು ಒಂದು ಕೇಳಲ್ಲ. ಏನಾರ ಆಗ ತನಕ ಇದು. ನಡಿ, ಅಲ್ಲಿ ಮಲಗಿಸ್ತೀನಿ ನಡಿ. ಮಲಗ್ ನಡಿ ಸ್ವಲ್ಪತ್ತು, ನೋಡೋಣಂತೆ. ಇಲ್ಲ ಆಸ್ಪತ್ರೆಗಾರ ಹೋಗ್ಬರಂಬ.
ರೀ, ಅತ್ತೆರಿಗೆ ಒಂಚೂರು ಊಟಕ್ಕೆ ಇಟ್ಟು ಬಂದು ಮಲಗ್ತೀನಿ ರೀ. ಅಮ್ಮ.
ನಡಿ, ಫಸ್ಟ್ ಮಲ್ಗು. ಮತ್ತಿನ್ನು ಊಟಕ್ಕೆ ಇರ್ತಾಳಂತೆ, ಹೊಟ್ಟೆ ನೋವು ಅಂತ ಒಯ್ಕಂತದಾಳೆ. ಮಲ್ಗು ತುಳಸಿ, ಯಾಕೆ ಹೊಟ್ಟೆ ಭಾಳ ನೈತೈತ?
ನೋಡ್ರಿ, ಯಾಕೋ ತಡ್ಕನಕ್ಕೆ ಆಗ್ತಿಲ್ಲ ರೀ ನನ್ನ ಕೈಯಾಗೆ. ಅಮ್ಮ, ಅಯ್ಯೋ ಅಯ್ಯೋ ದೇವ್ರಿ, ಯಾಕೋ ಭಾಳ ರೀ ರೀ, ಅದು ಯಾಕೋ ಒಂಥರ ಆಗ್ತೈತೆ ಅಮ್ಮ, ಅಯ್ಯೋ.
ಮಲ್ಗು ಮಲ್ಗು ತುಳಸಿ, ಅಮ್ಮನ್ ಕರ್ಕೊಂಬರ್ತೀನಿ. ಅಮ್ಮ, ಅಮ್ಮ, ಅಕ್ಕ, ಅಕ್ಕ.
ಅಮ್ಮ, ನಿನ್ನ ಮಗ ಯಾಕೆ ಕರೀತದ ನೋಡಮ್ಮ. ಕೇಳಿಸ್ತೈತೆ ಕೇಳಿಸ್ತೈತೆ, ನಾನೇ ಸುಮ್ಮನೆ ಸುಮ್ಮನೆ ಇಲ್ಲಿಗೆ ಬರಲಿ.
ಅಮ್ಮ, ಅಮ್ಮ, ಎಷ್ಟು ಕೂಗಿದ್ರು ಕೇಳಿಸ್ತಿಲ್ಲ ನಮ್ಮ, ಇಲ್ಲೇ ಅದೀಯಾ?
ಗಣಿ, ನಮಗೂ ವಯಸ್ಸಾದ್ ಕಣ, ಕಿವಿನೇ ಕೇಳಿಸಲ್ಲ ಸರಿಯಾಗಿ.
ಅಮ್ಮ, ಅದಿರ್ಲಮ್ಮ, ಯಾಕ ತುಳಸಿ ಭಾಳ ಹೊಟ್ಟೆ ನೋವು ಅಂತ ಅಳ್ತಿದ್ದಾಳೆ, ಬಾರಮ್ಮ.
ತುಳಸಿ ಹೊಟ್ಟೆ ನೋವು ಅಂತದಳ, ಏನಾಯ್ತಂತೆ?
ಕಣಮ್ಮ, ಬಾರಮ್ಮ.
ನಡಿ ಗಣಿ, ಏನಾಗಿತ್ತು ನೋಡೋಣ, ಬಾರಮ್ಮ ಹೋಗೋಣ ಬೇಗ. ಏನಾಯ್ತಮ್ಮ ತುಳಸಿ, ಯಾಕೆ ಅಳ್ತದೀಯಾ? ತುಳಸಿ ಅಳ್ತದೀಯಾ, ಏನಾಯ್ತು? ಯಾಕ ಹೊಟ್ಟೆ ನೋಯ್ತೈತದೆ, ತಡ್ಕನಕ್ಕಾಗ್ತಿಲ್ಲ ಅಮ್ಮ. ಮತ್ತೆ ನಾನು ಬದುಕಲ್ಲ, ನನಗೆ ಸಂಕಟ ಆಗ್ತೈತೆ ಅಮ್ಮ.
ಏನಾಯ್ತು ತುಳಸಿ, ಯಾಕೆ ಹಿಂಗೆ ಮಾಡ್ತಿದೀಯ? ಬಾ, ಆಸ್ಪತ್ರೆಗಾರ ಹೋಗ್ಬರೋಣ ಬಾ ತುಳಸಿ, ಎದ್ದ.
ಅಣ್ಣ, ಆಸ್ಪತ್ರೆಗೆ ಹೋಗೋಣ ಅಂತದೀಯಲ್ಲ ಅಣ್ಣ, ನಡಿ ಎತ್ಕ ಕರ್ಕೊಂಡು ಹೋಗೋಣ ಆಕಿ ತುಳಸಿನ, ಯಾಕ ಭಾಳ ಹೊಟ್ಟೆ ನೋವು ಅಂತದಾಳೆ. ನಡಿಯಪ್ಪ, ಕರ್ಕೊಂಡು ಹೋಗೋಣ ಗಣಿ, ಯಾಕ ಭಾಳ ಹೊಟ್ಟೆ ನೋವು ಅಂತದಾಳೆ, ನಡಿ.
ಅಮ್ಮ ತುಳಸಿ ಬಾ, ನಾನು ಎತ್ಕೊತೀನಿ ಬಾ ಇಲ್ಲಿ ನಿನ್ನ.
ನನ್ನ ಕೈಯಾಗ ಆಗ್ತಿಲ್ಲ, ಹೊಟ್ಟೆ ಭಾಳ ನೋಯ್ತೈತೆ. ಹೆಂಗ್ ಮಕ್ಕಂದ್ರೂ ಸಮಾಧಾನ ಆಗ್ತಿಲ್ಲ ನನಗೆ. ಅಮ್ಮ ಹೊಟ್ಟೆ, ಅಮ್ಮ, ನನಗೆ ನಮ್ಮಮ್ಮ ಬೇಕು, ನಮ್ಮಮ್ಮನ ನೋಡಬೇಕು. ಅವ್ರ ಅಮ್ಮಗೆ ವಿಷಯ ತಿಳಿಸಪ್ಪ, ನಡಿ ಆಸ್ಪತ್ರೆ ಕರ್ಕೊಂಡು ಹೋಗೋಣ ನಡಿ. ಏನಾಗಲ್ಲ ಸುಮ್ಮನಿರಮ್ಮ ತುಳಸಿ, ಇದೆಲ್ಲ ಮಾಮೂಲಿ.
ಏನೂ ಆಗಲ್ಲೇನಮ್ಮ, ಯಾಕೆ ಹೊಟ್ಟೆ ನೋವು ಬಂದಿತ್ತಮ್ಮ?
ನೀನು ಯಾಕೆ ಗಾಬರಿ ಆಗ್ತೀಯಾ? ಈ ಟೈಮ್ಗಳಿಗೆಲ್ಲ ಹಿಂಗೆ ಒಂದೊಂದ್ಸಲ ಭಾಳ ಹೊಟ್ಟೆ ನೋವು ಬರುತ್ತೆ, ಏನೂ ಆಗಿರಲ್ಲ, ಗ್ಯಾಸ್ಟ್ರಿಕ್ ಆಗಿ ಮತ್ತೆ ಹಿಂಗಾಗಿರುತ್ತೆ. ನಡಿ ಎತ್ಕೊಳ್ನ ಹೋಗೋಣ.
ಸರಿ ಸರಿ ಅಕ್ಕ.
ಕಾರ್ ತೆಗಿ ನಡಿ.
ಕಾರ್ ತೆಗೆದು ಬರ್ತೀನಕ್ಕ.
ಹೋಗಿ ಕಾರ್ ತೆಗಿ. ನೀವೆಂಥದ ಪೌಡ್ರ್ ಕೊಟ್ರಲ್ಲತ್ತೆ, ಅದು ಕುಡ್ದಾಗಿದ್ದ ಯಾಕೆ ಹೊಟ್ಟೆಗೆ ಸಂಕಟ ಆಗ್ತಿತ್ತು, ಈಗ ಜೋರಾಗ್ಬಿಟ್ಟಿತ್ತತ್ತೆ. ಅಯ್ಯೋ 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 ಅಯ್ಯೋ, ಮತ್ತಂಗೆ ಹೇಳ್ಗಿಳಿಯವ್ವ, ನಾನೇನೋ ಒಳ್ಳೇದಾಗಲಿ ಅಂತ ಕೊಟ್ಟೆ, ನೀನು ಮತ್ತಂಗೆ ಗಣಿತ ಕೇಳ್ಬಿಟ್ಟಿಯ ಮತ್ತೆ.
ತುಳಸಿ, ಮತ್ತೆ ನಿನ್ನ ಗಣಿಗೆ ಹೇಳ್ಬಿಟ್ಟಿಯಾ, ಮತ್ತೆ ನಿನ್ನ ಅಮ್ಮ ಮಗುಗೂ ಜಗಳ ತಂದಿಕ್ತಂಗೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ವಿಷಯ ಹೇಳ್ಬೇಡ, ನಾವೇನೋ ಒಳ್ಳೇದಾಗಲಿ ಅಂತ ಕೊಟ್ವಿ. ಆಯ್ತಕ್ಕ, ನಾನು ಈ ವಿಷಯ ಯಾರಿಗೂ ಹೇಳಲ್ಲ. ಅಮ್ಮ, ನಿಮಗೆ ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪಕ್ಕದಾಗಿರೋ ಗಂಟೆ ಬಟನ್ ಒತ್ತಿರಿ.